ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಬನ್ನಿ ಇವತ್ತಿನ ವಿಡಿಯೋ ಏನು ಅಂತ ನೋಡ್ಕೊಂಬರೋಣ. ಇವತ್ತಿನ ವಿಡಿಯೋ ಬಟ್ಟೆ ಒಗೆಯೋದು, ಯಾವ ಯಾವ ದಿನ ಒಗೆದ್ರೆ ಒಳ್ಳೆಯದು, ಯಾವ ದಿನ ಒಗಿಬೇಕು ಅನ್ನೋದನ್ನು ಹೇಳ್ಕೊಡ್ತಾ ಹೋಗ್ತೀನಿ. ಯಾವ ದಿನ ಒಗಿಬೇಕು, ಯಾವ ದಿನ ಒಗಿಬಾರ್ದು ಅನ್ನೋದು ಟಿಪ್ಸು. ಅದಕ್ಕೆ ಮುಂಚೆ ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಒಂದು ಲೈಕ್ ಕೊಟ್ಟು ಒಂದು ಸಬ್ಸ್ಕ್ರೈಬರ್ ಆಗಿ, ಹಾಗೆಯೇ ಆಲ್ ಬಟನ್ ಅಂತಿರುತ್ತೆ ಅದನ್ನು ಸೆಲೆಕ್ಟ್ ಮಾಡಿ. ನಾನು ಮಾಡೋ ವಿಡಿಯೋಗಳೆಲ್ಲ ನಿಮಗೆ ಫಸ್ಟ್ ಟೈಮ್ ನೋಟಿಫಿಕೇಷನ್ ಬರುತ್ತೆ, ಓಕೆನಾ? ಈಗ ವಿಡಿಯೋ ಬಗ್ಗೆ ಮಾತಾಡೋಣ. ಯಾವಾಗಲೂ ಮನೆಯಲ್ಲಿ ಗಂಡ ಹೆಂಡ್ತಿ ಜಗಳ, ಅತ್ತೆ ಮಾವ ಜಗಳ, ಅತ್ತೆ ಸೊಸೆ ಜಗಳ, ಅಣ್ಣ ತಮ್ಮ ಜಗಳ, ಅಕ್ಕ ತಂಗಿ ಜಗಳ, ಸುಮ್ಮನೆ ಯಾರ್ಯಾರು ಕಿತ್ತಾಡ್ತಾನೆ ಇರ್ತಾರೆ. ಸುಮ್ಮನೆ ಮಚ್ಚರ ದ್ವೇಷ ಒಬ್ರಿಗೊಬ್ರು, ಯಾಕೆ ಏನು ತಪ್ಪಾಗ್ತಿದೆ ಮನೇಲಿ ಗೊತ್ತೇ ಆಗ್ತಾಯಿಲ್ಲ ಅನ್ನೋದೊಂದು ಯೋಚನೆ ಮನೇಲಿ ಎಲ್ಲರಿಗೂ ಸ್ಟಾರ್ಟ್ ಆಗ್ತಾ ಇರುತ್ತೆ, ಹೌದಲ್ವಾ? ನೀವೇ ಬೇಕಿದ್ರೆ ನೋಡಿ, ನೀವು ಮಾಡೋ ಸಣ್ಣ ಸಣ್ಣ ತಪ್ಪುಗಳು ಗೊತ್ತೇ ಆಗಲ್ಲ ನಾವು ಈ ತಪ್ಪು ಮಾಡ್ತಾಯಿದ್ದೀವಿ ಅಂತ, ಯಾರಿಗೂ ಗೊತ್ತಾಗೋದಿಲ್ಲ. ವಿಡಿಯೋ ಕೊನೆವರೆಗೂ ನೋಡಿ, ಟಿಪ್ಸ್ ಗೊತ್ತಾಗುತ್ತೆ ನಿಮಗೆ ಯಾಕೆ ಏನು ಅಂತೆಲ್ಲ, ಆಯಿತಾ? ಕೊನೇಲೊಂದು ಟಿಪ್ಸು ಇದೆ ನೆಕ್ಸ್ಟ್ ವಿಡಿಯೋ ಬಗ್ಗೆ, ಲಾಸ್ಟ್ವರೆಗೂ ವಿಡಿಯೋ ನೋಡಿ. ಏನಕ್ಕೆ ನಮ್ಮ ಮನೇಲಿ ಈ ಥರ ಕಿತಾಪತಿ ಆಗ್ತಾಯಿದೆ, ಏನಕ್ಕೆ ಜಗಳ ಆಗ್ತಾಯಿದೆ, ಒಬ್ರಿಗೊಬ್ರು ಕಂಡ್ರೆ ಆಗೋದಿಲ್ವಲ್ಲ ಯಾಕೆ ಅನ್ನೋದು ನಮಗೆ ಗೊತ್ತೇ ಆಗೋದಿಲ್ಲ. ಅದು ಏನಕ್ಕೆ ಅನ್ನೋದನ್ನು ಹೇಳ್ಕೊಡ್ತಾ ಹೋಗ್ತೀನಿ ನೋಡಿ. ನಾವು ಯಾವ ವಾರ ಬಟ್ಟೆ ಒಗೆದ್ರೆ ಈ ಥರ ಆಗುತ್ತೆ, ನಾವು ಯಾವ ವಾರ ಬಟ್ಟೆ ಒಗಿಬಾರ್ದು ಅನ್ನೋದ್ರ ಬಗ್ಗೆ ಹೇಳ್ಕೊಡ್ತೀನಿ. ಯಾಕೆ ಈ ಥರ ಬಟ್ಟೆಗಳು ಯಾವ ವಾರ ಒಗಿಬೇಕು, ಯಾವ ವಾರ ಒಗಿಬಾರ್ದು ಅನ್ನೋದನ್ನು ತಿಳ್ಕೋಬೇಕು. ಅದು ನಮಗೆ ಬಟ್ಟೆ ಶನಿ ಇದ್ದಂಗೆ, ಅಲ್ಲಿ ದಾರಿದ್ರ ಲಕ್ಷ್ಮಿ ಬಂದು ಕೂರ್ತಾಳೆ, ಆಯಿತಾ? ಆದ್ದರಿಂದ ನಾವು ಆ ಬಟ್ಟೆನ ನಾವು ಶುಕ್ರವಾರ ಮತ್ತು ಮಂಗಳವಾರ ಯಾವುದೇ ಕಾರಣಕ್ಕೂ ಒಗಿಬಾರ್ದು ಫ್ರೆಂಡ್ಸ್. ಯಾಕೆ ಅಂತ ಕೇಳಿ, ಆ ಶುಕ್ರವಾರ ಮಂಗಳವಾರ ದಿವಸ ಲಕ್ಷ್ಮಿ ಬರೋ ದಿವಸ ನಾವು ದಾರಿದ್ರ ಲಕ್ಷ್ಮಿನ ಇದು ಆಹ್ವಾನ ಮಾಡ್ಕೋಬಾರ್ದು, ನಾವು ಲಕ್ಷ್ಮಿ ಆಹ್ವಾನ ಮಾಡ್ಕೋಬೇಕು. ನೋಡಿ, ಬಟ್ಟೆಗಳನ್ನ ಯಾವುದೇ ಕಾರಣಕ್ಕೂ ಬಟ್ಟೆಗಳನ್ನ ಒಗೆಯೋಕ್ಕೆ ಹೋಗಬೇಡಿ. ಈ ಥರ ಒಂದು ಯಾವ್ದಾದ್ರು ಒಂದು ಟಬ್ಗೆ ಹಾಕಿ ಒಂದು ಮೂಲೆಯಲ್ಲಿ ಇಟ್ಬಿಡಿ. ಮಂಗಳವಾರ ಶುಕ್ರವಾರ ಮಾತ್ರ, ಮಿಕ್ಕಿದ ದಿವ್ಸಗಳಲ್ಲಿ ನೀವು ಒಗೀರಿ. ಆಮೇಲೆ ಮಿಕ್ಕಿದ ದಿವಸ ಆದ್ರೂ ಪರವಾಗಿಲ್ಲ, ಮುಸ್ಸಂಜೆಲಿ ಒಗಿಬೇಡಿ. ಯಾವ ದಿವಸನೂ ನೀವು ಸಂಜೆ 6 ಗಂಟೆ ಮೇಲೆ ಬಟ್ಟೆ ಒಗೆಯೋಕ್ಕೆ ಹೋಗಲೇಬೇಡಿ. ನಾವು ಕೆಲ್ಸಕ್ಕೆ ಹೋಗ್ತೀವಿ, ಏನು ಮಾಡೋದು, ನಮಗೆ ಟೈಮ್ ಸಾಲಲ್ಲ, ನಾವು ಇದೇ ಟೈಮಲ್ಲಿ ಒಗಿಬೇಕು, ಯಾವುದೇ ಕಾರಣಕ್ಕೂ ಒಗಿಬೇಡಿ. ನೀವು ಸಂಜೆ ಒಗಿಬೇಕು ಅಂತ ಇಟ್ಕೊಂಡಿರೋ ಕೆಲಸನ ಬೆಳಗ್ಗೆಗೆ ಇಟ್ಕೊಳ್ಳಿ, ಬೆಳಗ್ಗೆ ಮಾಡೋ ಕೆಲಸನ ಸಂಜೆ ಇಟ್ಕೊಳ್ಳಿ. ಆವಾಗ ಬೆಳಗ್ಗೆ ಎದ್ದು ನೀವು ಫಸ್ಟು ಬಟ್ಟೆ ಒಗೆದಿಟ್ಟು ಒಗ್ದು ಒಣಗಾಕ್ಬಿಟ್ಟು ಮಿಕ್ಕಿದ ಕೆಲಸ ಮುಗಿಸ್ಕೊಂಡು ನೀವು ಕೆಲ್ಸಕ್ಕೆ ಹೋಗಿ, ಮತ್ತೆ ಬಂದು ಸಾಯಂಕಾಲ ಬೆಳಗ್ಗೆ ಏನಾರು ಕೆಲಸ ಮಾಡ್ಕೋತಿರ್ತೀರಲ್ಲ ಅದನ್ನು ಸಂಜೆ ಮಾಡ್ಕೊಳ್ಳಿ, ಚೇಂಜ್ ಮಾಡ್ಕೊಬಿಡಿ. ಆವಾಗ ನೀವು ಬೇಕಿದ್ರೆ ಚೇಂಜ್ ಮಾಡ್ಕೊಂಡು ಮನೇಲಾಗ ನಿಮ್ಮ ಬದಲಾವಣೆಗಳನ್ನ ನೀವೇ ಬೇಕಿದ್ರೆ ನೋಡಿ, ನಿಮಗೆ ಗೊತ್ತಾಗುತ್ತೆ.
ಯಾವಾಗಲೂ ಹೇಳಿದ ಮಾತೇ ಕೇಳ್ತಿರೋದಿಲ್ಲ, ಯಾವಾಗಲೂ ಬರೀ ಕಯ್ಯ ಕಯ್ಯ ಅಂತ ಇರ್ತಾರೆ, ಕಿತಾಪತಿ ಮಾಡ್ತಾ ಇರ್ತಾರೆ, ಏನಕ್ಕಾದರೂ ಒಂದು ಸಣ್ಣ ವಿಷಯ ಹಿಡ್ಕೊಂಡು ಜಗಳ ಮಾಡ್ತಾ ಇರ್ತಾರೆ. ನೀವು ಇದನ್ನು ಚೇಂಜ್ ಮಾಡ್ಕೊಂಡು ನೋಡಿ, ಚೇಂಜ್ ಆಗೇ ಆಗುತ್ತೆ. ನಿಮ್ಮ ಮನೇಲಿ ಚೇಂಜ್ ಆಗಿದ್ದನ್ನ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸ್ತೀರಿ. ನನ್ನ ವಿಡಿಯೋ ಹುಡುಕೊ ಬಂದು ಕಮೆಂಟ್ ಮಾಡಿ ತಿಳಿಸ್ತೀರಿ. ನಾನು ನಿಮಗೆ ಭರವಸೆ ಇಟ್ಟು ಹೇಳ್ತೀನಿ, 100ಕ್ಕೆ 100, 100ಕ್ಕೆ 100 ಏನು 100ಕ್ಕೆ 200% ಬೇಕಿದ್ರೆ ಗ್ಯಾರಂಟಿ ಹೇಳ್ತೀನಿ. ನೀವು ಇದನ್ನು ಪ್ರಯೋಗ ಮಾಡಿ ಆಮೇಲೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನನಗೇನು ಬೇಜಾರಿಲ್ಲ ತಕ್ಷಣ ತಿಳಿಸ್ಬೇಕು ಅಂತ, ಓಕೆನಾ? ಆಮೇಲೆ ಬಂದು ಸಬ್ಸ್ಕ್ರೈಬರ್ ಆಗಿ ನೀವು, ನನಗೇನು ಬೇಜಾರಿಲ್ಲ, ಓಕೆನಾ? ವಿಡಿಯೋನ ಕೊನೆವರೆಗೂ ನೋಡಿ, ಮತ್ತೊಂದು ಟಿಪ್ಸ್ ಇದೆ ಇದ್ರ ಬಗ್ಗೆನೇ. ಆದ್ದರಿಂದ ಶನಿವಾರ ಮತ್ತು ಶುಕ್ರವಾರ ಮತ್ತು ಮಂಗಳವಾರ ಬಟ್ಟೆ ಒಗೆಯೋಕ್ಕೆ ಹೋಗ್ಬೇಡಿ. ಆ ಬಟ್ಟೆಗಳನ್ನ ನೀವು ಡೈಲಿ ಒಗಿತೀವಪ್ಪ ನಾವು, ನಮಗೆ ಇಟ್ಕೊಂಡು ಅಭ್ಯಾಸ ಇಲ್ಲ, ಪರವಾಗಿಲ್ಲ, ಒಂದು ದಿವಸ ಮಾರನೆಗೆ ಒಕ್ಕೊಳ್ಳಿ ಆ ಬಟ್ಟೆನ. ಮಾರನೇ ಬೆಳಗ್ಗೆಗೆ ಅಂದರೆ ಮಂಗಳವಾರದನ್ನ ತೆಗ್ದು ಬುಧವಾರ ಬೆಳಗ್ಗೆನೇ ಒಗ್ದಾಕ್ಬಿಡಿ, ಶುಕ್ರವಾರದನ್ನ ಬೇಕಿದ್ರೆ ಶನಿವಾರ ಬೆಳಗ್ಗೆನೇ ಒಗ್ದಾಕ್ಬಿಡಿ, ಏನಾಗೋಗೋದಿಲ್ಲ, ಆಯಿತಾ? ಅದು ತುಂಬ ತುಂಬ ನಿಮಗೆ ಉಪಯೋಗಕ್ಕೆ ಬರುತ್ತೆ, ಟ್ರೈ ಮಾಡಿ. ಹಾಗೆಯೇ ನಂದು ನೆಕ್ಸ್ಟ್ ಒಂದು ವಿಡಿಯೋ ಇದೆ, ಯಾಕೆ ಗಂಡ ಹೆಂಡ್ತಿ ಇಬ್ಬರು ಹೊಂದಾಣಿಕೆ ಇಲ್ಲದೆ ಇರೋದು. ಗಂಡ ಹೆಂಡ್ತಿ ಯಾವಾಗಲೂ ಕಿತ್ತಾಡ್ತಾ ಇರ್ತಾರೆ, ಹೊಂದಾಣಿಕೆ ಇರೋಲ್ಲ, ಸಾಮರಸ್ಯ ಇರೋದಿಲ್ಲ. ಈ ಥರ ಏದಾದ್ರು ಒಂದು ಪ್ರಾಬ್ಲಮ್ಗಳಿತ್ತು ಅನ್ನೋದಿದ್ದರೆ ನಾನು ಒಂದು ನೆಕ್ಸ್ಟ್ ವಿಡಿಯೋ ಮಾಡ್ತಾಯಿದ್ದೀನಿ, ಅದರಲ್ಲಿ ಟಿಪ್ಸ್ ಹಾಕ್ತೀನಿ. ಆ ಟಿಪ್ಸಿಂದ ನಿಮಗೆ ಉಪಯೋಗಕ್ಕೆ ಬರುತ್ತೆ. ಆ ವಿಡಿಯೋನ ಫುಲ್ಲು ನೋಡಿ ಸಪೋರ್ಟ್ ಮಾಡಿ, ಓಕೆನಾ? ಈಗ ಬಟ್ಟೆ ಒಗೆಯೋದ್ರ ವಿಷಯ ಮಾತಾಡ್ತಾಯಿದ್ದೀನಿ. ಯಾವುದೇ ಕಾರಣಕ್ಕೂ ಬಟ್ಟೆಗಳನ್ನು ಮಂಗಳವಾರ ಮತ್ತು ಶುಕ್ರವಾರ ಒಗೆಯೋಕ್ಕೆ ಹೋಗಬೇಡಿ. ಬಾಕಿ ದಿವಸ ಹಂಗೆ ಮನೆಯೂ ಅಷ್ಟೇ, ಮನೆ ಕ್ಲೀನ್ ಮಾಡೋಕ್ಕೂ ಹೋಗಬೇಡಿ. ಮನೆ ಶುಕ್ರವಾರ ಆಗಲಿ ಮಂಗಳವಾರ ಆಗಲಿ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಲೇಬೇಡಿ. ಧೂಳು ದುಂಬು ತೆಗಿಯೋದು, ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋದು, ದೇವ್ರ ಮನೆ ಕ್ಲೀನ್ ಮಾಡೋದು ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ. ಅದನ್ನೆಲ್ಲ ನೀವು ಬೇರೆ ದಿವ್ಸಗಳಲ್ಲಿ ಇಟ್ಕೊಳ್ಳಿ. ಹಾಗೆ ಅಮಾವಾಸ್ಯೆ ಹುಣ್ಣಿಮೆ ದಿವಸನೂ ಕೂಡ ಮಾಡೋಕ್ಕೆ ಹೋಗಬೇಡಿ. ಮಿಕ್ಕಿದ ಯಾವುದೇ ದಿವಸಗಳಲ್ಲಿ ಬೇಕಿದ್ದರೂ ನೀವು ಇದನ್ನೆಲ್ಲ ಮಾಡ್ಬೋದು, ಓಕೆನಾ? ಹಾಗೆ ನನ್ನ ವಿಡಿಯೋ ಕೊನೆವರೆಗೂ ನೋಡ್ತಾ ಇರೋರಿಗೆ ನನ್ನ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ವಿಡಿಯೋ ನೋಡಿ. ನಂದು ಬೇರೆ ಎಲ್ಲ ವಿಡಿಯೋಗಳು ನನ್ನ ಇದರಲ್ಲಿ ಇರುತ್ತೆ, ಹೋಗಿ ನೋಡಿ, ವಾಚ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ವಿಡಿಯೋಗಳನ್ನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ. Thank you. ನನ್ನ ವಿಡಿಯೋ ನೋಡ್ತಾ ಇರೋರಿಗೆ ಎಲ್ಲರಿಗೂ ಧನ್ಯವಾದಗಳು. Thank you friends.